Satish Jarkiholi ಸಾಹುಕಾರ ಸಿಎಂ ಆಗ್ತಾರಂತೆ. ಯಾರು ಹೇಳಿರೋದು? ಮಾಜಿ ಸಚಿವ ರಾಜುಗೌಡ. ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ರೆ ಎಲ್ಲಾದ್ರೂ satish jarkiholi ಹಂಡ್ರೆಡ್ ಪರ್ಸೆಂಟ್ ಆಗ್ತಾರೆ ಅಂತ ಸತೀಶ್ ಪರವಾಗಿ ಬ್ಯಾಟ್ ಬೀಸಿದ್ದಾರೆ. ಎಚ್ ಡಿ ಕೆ ಜಾರಕಿಹೊಳಿ ಭೇಟಿ ಬಗ್ಗೆ ರಾಜುಗೌಡ ಅವರು ಪ್ರತಿಕ್ರಿಯೆ ಹಿಂಗ್ ಕೊಟ್ಟಿದ್ದಾರೆ. ನಾವೇನು ಅನ್ಕೋಬಿಟ್ಟವಲ್ಲ, ಎಚ್ ಡಿ ಕೆ ಅಲ್ಲ ಸಾರಿ ಜಾರಕಿಹೊಳಿ ಸತೀಶ್ ಅವರು ಹೋಗಿ ಎಚ್ ಡಿ ಡಿ ಮತ್ತು ಎಚ್ ಡಿ ಕೆನ ಭೇಟಿಯಾಗಿ ಬಂದ ಮೇಲೆ ಯಾವುದೋ ಒಂದು ಬಣಕ್ಕೆ ಆ ಪ್ರಭಾವಿ ನಾಯಕನಿಗೆ ಒಂದು ಮೆಸೇಜ್ ಬಿಸಿ ಮುಟ್ಸೋಕ್ ಮುಂದಾಗ್ತಾ ಇದ್ದಾರೆ ಅಂದ್ಕೊಂಡ್ರೆ, ಇಲ್ಲ, ರಾಜುಗೌಡ ಅವ್ರು ಕೊಟ್ಟಿದ್ದೆ ಪೂರ್ತಿ ವರ್ಷ ನ್ಯೂ ಟರ್ನ್. ಸಿ ಎಂ ಆದ್ರೂ ಅವ್ರ ಕಣ್ಣೆಲ್ಲರೂ ಇಟ್ಟರೆ ಸಿ ಎಂ ಸ್ಥಾನಕ್ಕೆ ಅವ್ರು ಆಗ್ತಾರೆ ಅನ್ನೋ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಷ್ಟು ಸುಲಭವಾಗಿಲ್ಲ, ಇರೋದ್ರಲ್ಲೇ ಕಚ್ಚಾಡ್ತಾ ಇದ್ದಾರೆ. ಬಟ್ ಇವ್ರ ಆಂಗಲ್ ನೋಡಿ ಈ ತರ ಇದೆ.
ಮಾಡ್ತಾರೆ ನೋಡ್ರಿ. satish jarkiholi ಭಾರಿ ಪ್ಲಾನಿಂಗ್ ಮೇಲೆ ಹೋಗ್ತಾರೆ. ನಾನು ಆಗಲೇನು ಹೇಳಿದೆ, satish jarkiholi ಅವರು ಸುಮ್ಮ ಸುಮ್ಮನೆ ಯಾರನ್ನೂ ಮೀಟ್ ಆಗಂಗಿಲ್ಲ. ಅವ್ರೇನೋ ಪ್ಲ್ಯಾನ್ ಇಟ್ಟರೆ ಅವ್ರು ಏನಂತ ಬಾಯಿ ಹೊಡೆದು ಹೇಳಂಗಿಲ್ಲ. ಆ ಕೆಲಸ ಸಕ್ಸಸ್ ಆದಮೇಲೆ ಹೇಳೋಂಥ ಒಂದು ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ನೀವು ಬೈ ಎಲೆ ಎಲೆಕ್ಷನ್ನು ನೋಡ್ಬೋದು ತಾವು. ಬೆಳಗಾಂ ಎಲೆಕ್ಷನ್ನಾಗ ಯಾವ ಥರ ಆಯಿತು, ಆ ಥರ ಮಗಳನ್ನ ಯಾವ ಥರ ಗೆಲ್ಸ್ಕೊಂಬರ್ಬೇಕೋ ಗೆಲ್ಸ್ಕೊಂಬಂದರು. ಬೇರೆಯವ್ರ ಮಕ್ಕಳು ಯಾವ ಥರ ಸೋತ್ರು ಅನ್ನೋದು ನಿಮಗೆ ಗೊತ್ತದ. ಅದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳಕ್ಕೆ ಹೋಗಂಗಿಲ್ಲ. ಬಟ್ ಸತೀಶ್ ಅಣ್ಣ ಏನಿದ್ರು ಭಾರಿ ಪ್ಲ್ಯಾನಿಂಗ್ ಶೋರ್ಟ್ ಪಾಲಿಟಿಷನು. ಅವ್ರೇನಾರ ಸಿ ಎಂ ಕುರ್ಚಿ ಮೇಲೆ ಕಣ್ಣಿಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಆಗ್ತಾರೆ. ಸುಮ್ಮ ಸುಮ್ಮನೆ ಭೇಟಿ ಆಗಂಗಿಲ್ಲ ರೀ. ಸುಮ್ಮ ಸುಮ್ಮನೆ ಕುಮಾರಣ್ಣಗೆ ಭೇಟಿ ಆಗಂತ ಪ್ರಶ್ನೆನೇ ಇಲ್ಲ.
ಎಲ್ಲ ಮುಗೀತಾ ಅಂತ ಕೇಳಕ್.
ಸತೀಶ್ ಅಣ್ಣ ಏನೋ ಸತೀಶ್ ಅಣ್ಣ ಪ್ಲ್ಯಾನ್ ಇಟ್ಟೆ ಭೇಟಿ.
ಅಲ್ಲ ಸರ್, ಪ್ಲಾನಿಂದ ಮತ್ತೊಂದು.